ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ತುಂಬ ಜನ ನನಗೆ ಫೋನ್ ಮಾಡಿ ಕೆಲವು ಕ್ವಶನ್ಗಳು ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಡೋಣ ಅಂತ ಇವತ್ತು ಬಂದಿದ್ದೀನಿ. ಏನು ಆ ಕ್ವಶನ್ನು ಅಂತಂದರೆ, ಯಾವ ವಿಷಯವಾಗಿ ಅಂದರೆ, ಗೌರಿ ಹಬ್ಬ ಆಚರಣೆ ಮಾಡೋಕ್ಕಿಂತ ಮುಂಚೆ ಕೆಲವು ವಿಚಾರ ನೀವು ತಿಳ್ಕೊಂಡೇ ತಿಳ್ಕೊಬೇಕು. ಏನಪ್ಪ ಅದು ವಿಚಾರ ಅಂತಂದರೆ, ಇವಾಗ ನಾನು ಒಂದೊಂದಾಗಿ ಹೇಳ್ತೀನಿ. ನನಗೆ ಎಷ್ಟು ಗೊತ್ತಿದೆಯೋ ಕೆಲವರು ಹಿರಿ ಮುತ್ತೈದೆಯರನ್ನ ನಾನು ಕೇಳಿಕೊಂಡು ನಾನು ಈ ವಿಷಯನ ತಿಳಿಸ್ತಾ ಇದ್ದೀನಿ. ಇವಾಗ ಶುರು ಮಾಡೋಣ ಬನ್ನಿ. ಮೊದಲಿಗೆ ಮರದ ಜೊತೆನ ಎಷ್ಟು ಜೊತೆ ಮಾಡಬೇಕು ಅಂತ ಕೇಳಿದ್ದಾರೆ. ಇವಾಗ ನಿಮ್ಮ ಮನೇಲಿ ಎಷ್ಟು ಜನ ಹೆಣ್ಮಕ್ಳು ಮದುವೆ ಆಗಿರೋರು ಇರ್ತೀರೋ ಅವ್ರಿಗೆಲ್ಲ ಒಂದೊಂದು ಜೊತೆ ಒಂದೊಂದು ಜೊತೆ ಮಾಡಬೇಕು. ಅಂದರೆ ಒಂದು ಮರದ ಜೊತೆ ಮಾಡಬೇಕು. ಗೌರಿಗೆ ಒಂದು ಮರ ಇಟ್ಟೇ ಇಡಬೇಕು. ಒಂದು ಮರದ ಜೊತೆ ಅಂದರೆ ಎರಡು ಮರದ ಜೊತೆ ಅಂದರೆ ಎರಡು ಮುಚ್ಚಳ, ಗೊತ್ತಾಯ್ತಾ? ಅದು ಒಂದು ಮರದ ಜೊತೆ ಅಂತಾರೆ. ಗೌರಿಗೆ ನೀವು ಇಡಬೇಕು. ನಿಮ್ಮ ಮನೇಲಿ ಎಷ್ಟು ಹೆಣ್ಮಕ್ಳು ಮದುವೆ ಆಗಿರೋರು ಇರ್ತಾರೋ ಅವ್ರಿಗೆಲ್ಲನೂ ಕೂಡ ನೀವು ಮರದ ಜೊತೆ ಮಾಡಬೇಕು. ಅವ್ರದ್ದು ಒಂದು ಮರದ ಜೊತೆ, ಅದು ಲೆಕ್ಕ ಅದು. ಇವಾಗ ಗೊತ್ತಾಯ್ತಲ್ಲ. ಆಮೇಲೆ ಮದುವೆ ಆಗಿ ಹೊಸದು ಹೆಣ್ಮಕ್ಳು ಇರ್ತಾರಲ್ಲ, ಹೊಸದಾಗಿ ಮದುವೆ ಆಗಿ ಬಂದಿರ್ತಾರಲ್ಲ, ಅವರು ಹದಿನಾರು ಜೊತೆ ಮರದ ಜೊತೆನ ಇಡಬೇಕು. ಗೌರಿ ಪೂಜೆ ಮಾಡಿ ಮುತ್ತೈದೆಯರಿಗೂ ಹದಿನಾರು ಜನ ಮುತ್ತೈದೆಯರಿಗೂ ಕೊಡ ಕೊಡಬೇಕು ಅದನ್ನ. ಮದುವೆ ಆದ ಹೊಸಬ್ರಿಗೆ ಮಾತ್ರ ಹದಿನಾರು ಜನ ಮರದ ಜೊತೆ, ಹದಿನಾರು ಮರದ ಜೊತೆ. ಬೇರೆಯವ್ರಿಗೆಲ್ಲನೂ ಎಷ್ಟು ಹೆಣ್ಮಕ್ಳು ಇರ್ತಾರೋ ಅಷ್ಟು ಮರದ ಜೊತೆನ ಮಾಡಬೇಕು ಒಂದು. ಇನ್ನೊಂದು, ಚಿಕ್ಕ ಮಕ್ಕಳಿಗೆ ಎಷ್ಟು ಎಳೆ ಎಷ್ಟು ದಾರ ಅಂತ ಕೇಳಿದ್ರು. ಇದು ನಾನು ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೊಂಡು ಹೇಳಿಲ್ಲ. ಚಿಕ್ಕ ಮಕ್ಕಳಿಗೆ ಐದು ಎಳೆ ಐದು ಗಂಟು, ಗೊತ್ತಾಯ್ತಾ? ದೊಡ್ಡವ್ರಿಗೆ ಹದಿನಾರು ಎಳೆ ಹದಿನಾರು ಗಂಟು, ಗೊತ್ತಾಯ್ತಲ್ಲ? ಚಿಕ್ಕ ಮಕ್ಕಳಿಗೆ ಐದು ಎಳೆ ಐದು ಗಂಟು. ಆಮೇಲೆ ಕೈಗೆ ದಾರ ಎಷ್ಟು ದಿನ ಇರಬೇಕು ಅಂತ ಕೇಳ್ತಾರೆ. ನೀವು ಎಷ್ಟು ದಿನ ಗೌರಿ ಗಣೇಶನ ಮನೇಲಿ ಕೂಡಿಸ್ತೀರೋ, ಅಂದ್ರೆ ವಿಸರ್ಜನೆ ಮಾಡ್ತೀರೋ, ಆವಾಗ ನೀವು ಭೀಮನಾವಸೆ ಹಬ್ಬದ್ದು, ಮಂಗಳ ಗೌರಿದು, ಮತ್ತೆ ಈ ಸ್ವರ್ಣ ಗೌರಿದು ಅದೆಲ್ಲ ಸೇರಿಸಿ ಹಾಲ್ ಹಾಲಲ್ಲಿ ನೆನೆಸ್ಬಿಟ್ಟು ಕಣ್ಗೊತ್ಕೊಂಡು ನೀವು ಗೌರಿನ ಬಿಟ್ಟಿರ್ತೀರಲ್ಲ ಗೌರಿ ಗಣೇಶನ ನೀರಲ್ಲಿ, ಆ ನೀರಲ್ಲಿ ಕಣ್ಗೊತ್ಕೊಂಡು ಬಿಟ್ಟು ಆ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ಇಲ್ಲ ನೀವು ಮೂರು ದಿನ ಕೂಡಿಸ್ತೀನಿ ಅಂದ್ರೆ ಮೂರು ದಿನನೂ ದಾರ ಇರಬೇಕು, ಐದು ದಿನ ಕೂಡಿಸ್ತೀನಿ ಅಂದ್ರೆ ಐದು ದಿನನೂ ದಾರ ಇರಬೇಕು. ಒಟ್ನಲ್ಲೇನು ಎಷ್ಟು ದಿನ ಗೌರಿ ಗಣೇಶ ಕೂಡಿಸ್ತೀರೋ ಅಷ್ಟು ದಿನ ನಿಮ್ಮ ಕೈಯಲ್ಲಿ ದಾರ ಇರಬೇಕು, ಸರಿನಾ? ಆಮೇಲೆ ಇದು ತುಂಬಾ ಮುಖ್ಯವಾದ ವಿಚಾರ. ಮಕ್ಕಳು ಹೆಣ್ಮಕ್ಳು ಪಾಪ ಡೇಟ್ ಆಗ್ಬಿಡ್ತಾರೆ. ಆವಾಗ ನಾವು ಗೌರಿ ಗಣೇಶ ಹಬ್ಬ ಮಾಡ್ಬೇಕೋ ಬೇಡವೋ ಅಂತ ಕೇಳಿರ್ತಾರೆ. ಡೇಟ್ ಆದ್ರೆ ಅವ್ರನ್ನ ಒಂದ್ ಕಡೆ ದೊಡ್ಡ ಮನೆ ಇರುತ್ತಲ್ವಾ, ಸಾಮಾನ್ಯ ಮನೆ ಎರಡು ರೂಮ್ ಇದ್ದೇ ಇರುತ್ತೆ. ಯಾಕೆಂದ್ರೆ ಆ ಮಂತ್ರ ಎಲ್ಲ ಕೇಳಿಸ್ಕೋಬಾರ್ದು. ಆ ರೂಮ್ನಲ್ಲಿ ಹಾಕಿ ನೀವು ಅವ್ರಿಗೆ ಏನ್ ಬೇಕೋ ಬೆಳಗ್ಗೆ ತಿಂಡಿ ಕಾಫಿ ಅದೇನ್ ಕೊಟ್ಬಿಟ್ಟು ಕೊಟ್ಬಿಟ್ಟು, ನೋಡಮ್ಮ ಪೂಜೆ ಮಾಡೋವರೆಗೂ ನೀನು ಕೂಗ್ಬೇಡ, ನಾನು ಬರಲ್ಲ, ನಾನು ಮಡೀಲಿರ್ತೀನಿ ಅಂತೇಳಿ ಬಾಗ್ಲಾಕೊಂಡು ಬಂದ್ಬಿಡಿ. ಅವಳು ಪುಸ್ತಕ ಓದೋದು, ಟಿವಿ ನೋಡೋದು, ಮೊಬೈಲ್ ನೋಡೋದು ಏನಾರ ಮಾಡ್ಕೊಳ್ಳಿ, ಅವಳು ಇಷ್ಟ. ನೀವಿಲ್ಲಿ ಮಡೀಲಿ ಗೌರಿ ಪೂಜೆ ಮಾಡ್ಬೋದು. ಆದ್ರೆ ಇದರಿಂದ ಮಕ್ಕಳು ಡೇಟ್ ಆದಾಗ್ಲೂ ಕೂಡ ಗೌರಿ ಪೂಜೆ ಮಾಡ್ಬೋದು. ಆದ್ರೆ ಅಲ್ಲಿ ಆ ಮಂತ್ರಗಳೆಲ್ಲ ಕೂಡ ಆ ಹೆಣ್ಣು ಮಕ್ಳಿಗೆ ಕೇಳಿಸ್ಬಾರ್ದು, ಸರಿನಾ? ಆಮೇಲೆ ಇನ್ನೊಂದೇನು ಅಂದ್ರೆ ಇವಾಗ ಗೊತ್ತಾಯ್ತಲ್ಲ ನಿಮ್ಗೆ. ಆಮೇಲೆ ಎಷ್ಟು ಜೊತೆ ದಾರ ಮಾಡಬೇಕು ಅಂತ ತುಂಬಾ ಇಂಪಾರ್ಟೆಂಟು. ಎಷ್ಟು ಜೊತೆ ದಾರ ಮಾಡ್ಬೇಕು ಅಂದ್ರೆ ಮನೇಲಿ ಎಷ್ಟು ಜನ ಮದುವೆ ಆಗಿರೋ ಹೆಣ್ಮಕ್ಳು ಇರ್ತಾರೋ ಅಷ್ಟು ಜನಕ್ಕೂ ಕೂಡ ಹದಿನಾರು ಎಳೆ ಹದಿನಾರು ಗಂಟೆ ಮಾಡಬೇಕು. ಮತ್ತೆ ಪುಟ್ ಪುಟ್ ಮಕ್ಕಳಿಗೆ ಐದೆಳೆ ಐದು ಗಂಟೆ ಮಾಡೇ ಮಾಡಬೇಕು. ಆಮೇಲೆ ಇನ್ನೊಂದು ಮುಖ್ಯವಾದ ವಿಚಾರ, ಗೌರಿಗೆ ಅಂತ ನೀವು ಒಂದು ದಾರ ಮಾಡಿಟ್ಬಿಡ್ಬೇಕು. ಗೌರಿಗೂ ಕೂಡ ಕೊಡ್ಬೇಕಲ್ವಾ, ಒಂದು ಮರ ಜೊತೆ ಕೊಡ್ತೀರಾ ಅಂದ್ಮೇಲೆ ದಾರನು ಕೂಡ ಕೊಡ್ಬೇಕು, ಸರಿನಾ? ಆಮೇಲೆ ಆ ದಾರನ ಕಣ್ಗೊತ್ಕೊಂಡು ನೀವು ತುಳಸಿ ಗಿಡದ ಬುಡಕ್ಕೆ ಹಾಕ್ಬೋದು. ಯಾರಾದ್ರೂ ನಿಮ್ಮ ಮನೆಗೆ ಗೌರಿ ಪೂಜೆ ಮಾಡಕ್ ಬರ್ತಾರೆ ಅಂತ ಇಟ್ಕೊಳ್ಳಿ, ಅವ್ರಿಗೂ ಕೂಡ ನೀವು ಮರದ ಜೊತೆ ಇಟ್ಟಿರ್ತೀರ. ಆಮೇಲೆ ಗೌರಿ ದಾರನು ಕೂಡ ನೀವು ಅವ್ರಿಗೆ ಕೊಡ್ಬೇಕು. ಅವರು ನಿಮ್ಮ ಮನೆಗೆ ಪೂಜೆ ಮಾಡಕ್ ಬರ್ತಾರಲ್ಲ, ಅವರು ಕೂಡ ಮರದ ಜೊತೆ ತಗೊಂಡ್ ಬರ್ತಾರೆ. ಯಾಕೆ ಹೇಳಿ? ಗೌರಿ ಕೊಡ್ಬೇಕಲ್ಲ. ಅವಾಗ ಗೌರಿ ಕೊಟ್ಟ ಮೇಲೆ ಅದನ್ನೇ ಮರದ ಜೊತೆ ನೀವು ಆ ನೀವು ಅವ್ರ ಮನೆಗೆ ನೀವು ಹೋಗಿರ್ತೀರಲ್ಲ, ಯಾರ ಮನೆ ಯಜಮಾನ್ತಿ ಇರ್ತಾರೋ ಅವ್ರಿಗೆ ನೀವು ಕೊಡ್ಬೋದು. ಬರೀ ಕೈಲಿ ಹೋಗ್ಬೇಡಿ. ಹಣ್ಣು ಹೂವು ಅದಕ್ಕೆ ಏನೇನ್ ಸಾಮಗ್ರಿಗಳಿರುತ್ತೆ, ಪೂಜೆ ಸಾಮಾನು ಎಲ್ಲ ತಗೊಂಡು ಒಂದ್ ಜೊತೆ ಮರದ ಜೊತೆನೂ ಕೂಡ ನೀವು ಮಾಡ್ಕೊಂಡು ಹೋಗಿ. ಎರಡು ಜೊತೆ ಮಾಡ್ಕೋಬೇಕು ಮ್ಯಾಕ್ಸಿಮಮ್. ಮದ್ವೆ ಆದವ್ರು ಮಾತ್ರ ಹದಿನಾರು ಜೊತೆ ಮಾಡ್ಬೇಕು, ಗೊತ್ತಾಯ್ತಾ? ಆಮೇಲೆ ಆ ಮತ್ತೆ ಏನ್ ಬೇಕು ಅಂದ್ರೆ ಐದ್ ಜೊತೆ ಮರದ ಜೊತೆ ಮಾಡೇ ಮಾಡ್ಬೇಕು. ಇದನ್ನ ನೀವು ಗೌರಿಗೊಂದು ಕೊಡ್ಬೇಕು, ಆಮೇಲೆ ತಾಯಿಗೆ ಕೊಟ್ಟೇ ಕೊಡ್ಬೇಕು ಮರದ ಜೊತೆನ. ಆಮೇಲೆ ಹೆಣ್ಣು ಮಗಳಿಗೆ ಕೊಡ್ಬೇಕು, ಮನೆ ಹೆಣ್ಮಗಳಿಗೆ ತಾಯಿಗೆ ಕೊಡ್ಬೇಕು. ಕೆಲವ್ರ ಕಡೆ ತಾಯಿನೂ ಇರಲ್ಲ, ಪಾಪ ಮಗಳು ಎಲ್ಲ ಫಾರಿನಲ್ಲಿ ಇರ್ತಾಳೆ. ಆವಾಗ ನೀವು ಮಗಳಿಗೆ ಇಷ್ಟು ದುಡ್ಡು ಅಂತ ನೀವು ಕಳಿಸ್ಬಿಡಿ, ನೋಡಮ್ಮ ಗೌರಿ ಹಬ್ಬಕ್ಕೆ ಬಳೆ ತೊಡ್ಸ್ಕೊ, ಅರ್ಶಿನ ಕುಂಕುಮ ತಗೊಂಡು ಪೂಜೆ ಮಾಡು ಅಂತ ಹೇಳಿ ಕೊಟ್ಬಿಡಿ. ಸ್ವಲ್ಪ ಇದೇ ಊರಲ್ಲಿ ಇರೋರ್ಗೆ ಏನ್ ಮಾಡ್ಬೇಕು ಅಂದ್ರೆ, ಅವ್ರಿಗೆ ನೀವು ಒಂದ್ ವಾರ ಆದ್ಮೇಲೆ ಬರ್ತೀರಾ ಅಂತೇಳಿ, ಯಾಕೆ ಗೌರಿ ಹಬ್ಬದ ದಿವಸ ಯಾರು ಮನೆಗೂ ಹೋಗಲ್ಲ, ಅವರು ಬರಲ್ಲ, ಅವಾಗ ಅವ್ರಿಗೆ ನೀವು ಕೊಡ್ಬೇಕು ಅಂತ ಆಸೆ ಇರುತ್ತೆ. ಅವ್ರ ಹೆಸರನ್ನ ನೀವು ನೇಮಕ ಮಾಡಿ ಸಂಕಲ್ಪ ಮಾಡಿ ಇಟ್ಬಿಡಿ. ಅವರು ಒಂದ್ ವಾರದಲ್ಲಿ ಬಂದು ಶುಕ್ರವಾರನ ಮಂಗಳವಾರನ ಬಂದು ಆ ಮರ ಜೊತೆನ ತಗೊಂಡ್ ಹೊಟ್ಟೋಗ್ಬಿಡಿ. ಆದ್ರೆ ನೀವು ದೂರ ದೂರಕ್ಕೆಲ್ಲನೂ ಕೂಡ ತಗೊಂಡೋಗೋದು ಕಷ್ಟ ಆಗುತ್ತೆ, ನೀವು ದುಡ್ಡು ಕಳಿಸ್ಬಿಡಿ. ಸರಿ, ಗೌರಿ ಪೂಜೆಗೆ ಬಂದಾಗ್ಲೂ ಕೂಡ ಅವರಿಗೆ ದಾರ ಕೊಡ್ಬೇಕು. ಊರಲ್ಲಿ ಇಲ್ಲದೆ ಇದ್ರೆ ಅವರಿಗೆ ನೀವು ನೇಮಕ ಮಾಡಿ ಇಡ್ಬೇಕು, ತಾಯಿ ಮಗಳಿಗೆ ಕೊಡ್ಬೇಕು ಅಂತ ಗೊತ್ತಾಯ್ತು. ಆಮೇಲೆ ಇದು ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ, ದ್ವಾದಶಿ ದಿವಸ ನಾಲ್ಕನೇ ನೀರು ಹಾಕೊಳ್ಬೇಕಾದ ಸಂದರ್ಭ ಬಂದಾಗ ಮಾತ್ರ ನೀವು ಒಂಚೂರು ಹಾಲು ಅಥವಾ ತುಪ್ಪ ಹಚ್ಕೊಂಡು ನಾಲ್ಕನೇ ನೀರು ಹಾಕೋಬೇಕು, ಗೊತ್ತಾಯ್ತಾ? ದ್ವಾದಶಿ ಬಂದ್ಬಿಡ್ತಪ್ಪ ಅಂದ್ರೂ ಕೂಡ ಹಾಕೊಳ್ಳೆ ಹಾಕೋಬೇಕು. ಆಮೇಲೆ ಅತ್ತೆ ಅಥವಾ ಮಾವನ್ ಶ್ರಾದ್ದಕ್ಕೆ, ಅತ್ತೆ ಮಾವನ್ ಶ್ರಾದ್ದದಲ್ಲಿ ಯಾವ್ದು ಬಂದ್ರೂ ದ್ವಾದಶಿ ದಿವಸ ಹಾಲು ಅಥವಾ ತುಪ್ಪ ಹಾಕೊಳ್ಬೇಕು, ಬರೀ ನೀರು ತಲೆಗೆ ಹಾಕೊಳ್ಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಇವಾಗ ನೀವು ದ್ವಾದಶಿ ದಿವಸ ನಾನು ಎಣ್ಣೆ ಹಚ್ಕೊಂಡು ನೀರು ಹಾಕೋತೀನಿ ಅಂತ ಕೆಲವರೆಲ್ಲ ಹಾಕೊಳ್ತಾರೆ. ಎಣ್ಣೆ ಹಚ್ಕೊಂಡು ದ್ವಾದಶಿ ದಿವಸ ನೀರು ಹಾಕೊಳ್ಳೆ ಹಾಕೋಬಾರ್ದು, ಹಾಕೊಳ್ಳೇಬಾರ್ದು. ಯಾಕೆ ಗೊತ್ತಾ? ಹಾಕೊಂಡ್ರೆ ಬಂಜೆತನ ಪ್ರಾಪ್ತಿ ಅಂತೆ. ಆವಾಗ ಬಂಜೆ ಮಕ್ಕಳಾಗದೇ ಇರೋಂಗೆ ಆ ದೇವಿ ಶಾಪ ಕೊಟ್ಬಿಡ್ತಾಳಂತೆ. ದ್ವಾದಶಿ ದಿವಸ ನೀನು ಎಣ್ಣೆ ಹಚ್ಕೊಂಡು ನೀರು ಹಾಕೋತ್ಯಾ, ನಿನಗೆ ಮಕ್ಕಳಾಗಬಾರ್ದು ಅಂತ ಶಾಪ ಕೊಡ್ತಾಳಂತೆ. ಅದಕ್ಕೆ ಹಾಲು ಅಥವಾ ಎಣ್ಣೆ, ಎಣ್ಣೆ ಅಂತಂದ್ರೆ ತುಪ್ಪ, ತುಪ್ಪ ಅಥವಾ ಹಾಲು ಒಂದು ಡ್ರಾಪ್ ತಲೆಗೆ ಹಚ್ಕೊಂಡು ನೀವು ತಲೆಗೆ ನೀರು ಹಾಕೋಬೇಕು. ನೀವು ಶ್ರಾದ್ದಾದಿ ದಿನಗಳಲ್ಲಿ ಹಾಕೊಂಡೇ ಹಾಕೋಬೇಕು. ಆದ್ರೆ ಬರೀ ತಲೆಗೆ ಯಾವತ್ತು ಮುತ್ತೈದೆಯರು ಹಾಕೋಬಾರ್ದು ಅಂತ ನಾನು ಒಂದು ಪ್ರವಚನದಲ್ಲಿ ಕೇಳಿದ್ದೆ. ಇಷ್ಟು ನನಗೆ ಗೊತ್ತಿರೋ ವಿಚಾರ. ಇನ್ನೊಂದು ಎಲ್ಲದಕ್ಕಿಂತ ಮುಖ್ಯವಾದ ವಿಚಾರ, ಗೌರಿ ಹಬ್ಬದ ದಿವಸ ತಲೆಗೆ ಎಣ್ಣೆ ಹಚ್ಕೋಬೋದು ಹಚ್ಕೋಬಾರ್ದು, ಎಣ್ಣೆ ನೀರು ಹಾಕೋಬೇಕು ಬೇಡವೋ ಅಂತ ನನಗೆ ತುಂಬಾ ಜನ ಇವತ್ತು ಕಾಲ್ ಮಾಡಿ ಕೇಳಿದ್ರು. ಕೆಲವರು ಹಾಕೋಬೇಕು, ಎಣ್ಣೆ ಹಚ್ಕೊಂಡು ನೀರು ಹಾಕೊಂಡು ಗೌರಿ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಇನ್ ಕೆಲವರು ತದಿಗೆ ನೀರು ತಾಳ್ಳಾರೆ ಬಿದಿಗೆ ನೀರು ಬಿಡ್ಲಾರೆ ಅಂತ ಗೌರಿದೇವಿ ಹೇಳ್ತಾಳಂತೆ. ಅಂದ್ರೆ ತದಿಗೆ ದಿವಸ ನೀರ್ ಹಾಕೊಂಡ್ರೆ ಗೌರಿಗೆ ತಲೆನೋವು ಬರುತ್ತೆ ಅಂತಾರೆ, ಮತ್ತೆ ಕಣ್ಣುರಿ ಬರುತ್ತೆ ಅಂತ ಹೇಳ್ತಾರೆ. ಅದರಿಂದ ಗೌರಿ ದೇವಿಗೆ ನಾವು ಬೇಜಾರ್ ಮಾಡಬಾರ್ದು. ನೋಡಿ, ನಿಮ್ ನಿಮ್ ಮನೆಗಳಲ್ಲಿ ದೊಡ್ಡ ದೊಡ್ಡವರು ಯಾರಿದ್ದಾರೆ, ಹಿರಿಯವರು, ಹಿರಿ ಮುತ್ತೈದೆಯವರು ಯಾರಿದ್ದಾರೆ ಮನೇಲಿ, ಅವ್ರನ್ನ ಕೇಳಿ, ಅವ್ರು ಹೇಗೆ ಹೇಳ್ತಾರೆ ಆ ಥರ ಮಾಡಿ. ಯಾಕೆ ನಾವು ತದಿಗೆ ಗೌರಿ ದಿವಸ ನೀರು ಹಾಕೋಬಾರ್ದು ಅಂತ ಕೆಲವ್ರು ಹೇಳ್ತಾರೆ, ಕೆಲವ್ರು ಹಾಕೋಬೇಕು ಅಂತಾರೆ. ಯಾಕೆ ಗೊಂದಲ ಕೇಳ್ಬಿಡಿ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಿ. ಆದಷ್ಟು ಹಿಂದಿನ ದಿವಸನೇ ಹಾಕೊಂಬಿಡಿ. ಯಾಕೆ ಅಂದ್ರೆ ಇದ್ರಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ. ಬೆಳಗ್ಗೆ ಎದ್ದು, ಬೆಳಗಿನ ಜಾವ ಎದ್ದು ನೀವು ಎಣ್ಣೆ ಹಚ್ಕೊಂಡು ಸೀಗೆಕಾಯಿ ಹಚ್ಕೊಂಡು ನೀರು ಹಾಕೊಂಡು ಗೌರಿ ಪೂಜೆ ಎಲ್ಲ ಮಾಡೋದು ತುಂಬಾ ಲೇಟ್ ಆಗುತ್ತೆ, ಊಟ ಅಲ್ಲೇ ಲೇಟ್ ಆಗುತ್ತೆ, ಮನೇಲಿ ಇರೋರೆಲ್ಲ ಗಲಾಟೆ ಮಾಡ್ತಾರೆ. ಇದರಿಂದ ಯಾವುದು ಬೇಡ, ಆದದ್ದೆಲ್ಲ ಒಳಿತೇ ಆಯ್ತು, ಆಗದೆಲ್ಲ ಒಳ್ಳೇದಕ್ಕೆ ನಮ್ಗೆ. ಹಿಂದಿನ ದಿವಸನೇ ಹಾಕೊಂಬಿಡಿ, ಒಂದು ಬಟ್ಟು ಎಣ್ಣೆ ಹಚ್ಕೊಂಡು ಸಾಯಂಕಾಲ ಹಾಕೊಂಡ್ಬಿಟ್ಟು ತಲೆ ಎಲ್ಲ ಒರೆಸ್ಕೊಂಡು ಅದು ನೀವು ಮಾಡ್ಕೊಂಡ್ರೆ ಬೆಳಗ್ಗೆ ಎದ್ದು ನಿಮ್ಗೆ ಆರಾಮಾಗಿ ಗೌರಿ ಪೂಜೆ ಮಾಡ್ಬೋದು. ಇಷ್ಟು ನನಗೆ ಗೊತ್ತಿರೋ ವಿಚಾರ ಹೇಳ್ತೀನಿ.
ಆಮೇಲೆ ನೀವು ಯಾವುದೇ ರೀತಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಆಮೇಲೆ ಇನ್ನೊಂದು ವಿಚಾರ ಮತ್ತೆ ಹೇಳ್ತಾ ಇದ್ದೀನಿ, ಮನೇಲಿ ಮಕ್ಕಳುಗಳು ಡೇಟ್ ಆದಾಗ ಅವ್ರ ಪೂಜೆ ಮಾಡ್ಬೋದಾ ಅಂತ ಕೆಲವ್ರು ಕೇಳ್ತಾರೆ. ದಯವಿಟ್ಟು ಅವ್ರು ಯಾವುದಕ್ಕೂ ಬರಲ್ಲ, ಅವ್ರನ್ನ ರೂಮ್ನಲ್ಲಿ ಕೂಡಿಸಿ ನೀವು ಬಾಗ್ಲು ಹಾಕೊಂಬಿಡಿ. ಯಾಕೆಂದ್ರೆ ಏನು ಅಮ್ಮ ಇಷ್ಟೊತ್ತಾಯ್ತು ಬರಲಿಲ್ಲ ಅಂತ ಹೊರಗೆ ಬರೋದು ಹಂಗೆಲ್ಲ ಮಾಡ್ತಾರೆ. ಅವ್ರನ್ನ ಒಳಗಡೆ ಏನ್ ಬೇಕೋ ಅದನ್ನ ಕೊಟ್ಟು ನೀವು ಬಾಗ್ಲು ಹಾಕ್ಬಿಡಿ. ನೀವು ಹೊರಗಡೆ ಬಂದು ಮಡಿಯಾಗಿ ಶುದ್ಧವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಒಂದು ನಂಬಿಕೆಯಿಂದ ಗೌರಿ ದೇವಿನ ಗಣೇಶನ್ನ ಪೂಜೆ ಮಾಡಿ. ಭಕ್ತಿಯಿಂದ ನೀವು ಕೇಳ್ಕೊಳ್ಳಿ, ಏನ್ ಬೇಕೋ ಗೌರಿಗೆ ಕೇಳ್ಕೊಳ್ಳೋದು ನಿಮಗೆ ಗೊತ್ತಿದೆ. ಗಣೇಶನು ಅಷ್ಟೇನೆ, ನೀವ್ ಏನ್ ಕೆಲಸ ಆಗ್ಬೇಕು ಗಣೇಶನ ಭಕ್ತಿಯಿಂದ ಕೇಳ್ಕೊಳ್ಳಿ. ಅವತ್ತು ಗೊತ್ತಲ್ಲ ನಿಮಗೆ, ಅವತ್ತಿನ ಇಡೀ ದಿನ ಚಂದ್ರ ದರ್ಶನ ಮಾಡಬಾರ್ದು. ಕೆಲವರೆಲ್ಲ ಮಾಡಿದ್ರೆ ಏನಾಯ್ತು ಅಂತ ಹೇಳ್ತಾರೆ, ಅದು ಬೇಡ. ಯಾವತ್ತೂ ನಾವು ಪ್ರಕೃತಿ ವಿರೋಧವಾಗಿ ನಾವು ಹೋಗ್ಬಾರ್ದು. ದೊಡ್ಡವರು ಶಾಸ್ತ್ರದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ ಅದು ನಾವು ಕೇಳ್ಬೇಕು. ಚಂದ್ರ ದರ್ಶನ ಮಾಡಬಾರ್ದು. ಅವತ್ತಿನ ಅನಿವಾರ್ಯವಾಗಿ ಹೊರಗಡೆ ಹೋಗ್ಬೇಕು ಅಂದ್ರೆ ಭೂಮಿನೇ ನೋಡ್ಕೊಂಡು ಹೋಗ್ಬೇಕು, ತಲೆ ಬಗ್ಗಿಸ್ಕೊಂಡೇ ಹೋಗ್ಬೇಕು, ಅಪ್ಪಿ ತಪ್ಪಿ ಆಕಾಶದ ಕಡೆಗೆ ನೋಡಬಾರ್ದು, ಸರಿನಾ? ಇದನ್ನ ಪ್ರತಿಯೊಬ್ರು ಪಾಲಿಸ್ಬೇಕು. ಆಮೇಲೆ ಬಸ್ಕಿ ಅಂತಾರೆ ಗಣೇಶನ್ಗೆ, ಈ ತರ ಹಿಂಗೆ ಎರಡು ಈ ತರ ಹಿಂಗೆ ಕಿವಿ ಇಟ್ಕೊಂಡು ಈ ತರ ಹಿಂಗೆ ಇಟ್ಕೊಂಡು
ಬಕ್ಸಿ ಹೊಡಿಬೇಕು, ಗೊತ್ತಾಯ್ತಲ್ಲ ನೀವು. ಇದನ್ನ ಇಪ್ಪತ್ತೊಂದು ಹೊಡಿಬೇಕು ಗಣೇಶನ್ಗೆ. ಆಮೇಲೆ ಇಪ್ಪತ್ತೊಂದು ಕಡುಬು ಮಾಡಿ, ಗೊತ್ತಾಯ್ತಾ? ಇದನ್ನೆಲ್ಲ ಗಣೇಶಂಗೆ ನೈವೇದ್ಯ ಮಾಡಬೇಕು. ಆಮೇಲೆ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ ನನಗೆ. ನನಗೆ ಎಷ್ಟು ತಿಳಿದಿದೆಯೋ ಅಷ್ಟು ಗುರು ಹಿರಿಯರಿಂದ ನಾನು ತಿಳಿದುಕೊಂಡು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಮ್ಗೆ ಯಾವುದೇ ರೀತಿ ಗೊಂದಲ ಬೇಡ ಅಂತ ನಾನು ಇದು ವಿಶೇಷವಾದ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಗೌರಿ ದೇವಿ ಮೇಲೆ ಒಂದು ಮೂರು ಹಾಡು ಹೇಳಿದ್ದೀನಿ. ಪೂರ್ಣ ಹಾಡು ಕೇಳಿಸ್ಕೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಡು ಹಾಕಿರ್ತೀನಿ, ಕಲ್ತ್ಕೊಳ್ಳಿ. ಮತ್ತು ಗಣೇಶನ ಮೇಲೂ ಕೂಡ ಹಾಡಿದ್ದೀನಿ, ಅದನ್ನು ಕೂಡ ನೀವು ಹಾಡು ಕೇಳಿಸ್ಕೊಂಡು ಆ ಹಾಡು ಹೇಳ್ಕೊಂಡು ನೀವು ಪೂಜೆ ಮಾಡ್ಬೋದು. ಮುಂದಿನ ವಿಚಾರ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಹರೇ ಶ್ರೀನಿವಾಸ.